ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಒಂದು ಮನವಿ ಏನಂದರೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬರ್ಗಳಾಗಿಲ್ಲ, ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇದ್ದೀನಿ. ಈಗ ಒಂದು 15 ದಿವಸ ಕೆಳಗೆ ನಮ್ಮ ಕರ್ನಾಟಕ ಹೈಕೋರ್ಟ್ನ ಒಂದು ಜಡ್ಜ್ಮೆಂಟ್ ಬಂದಿದೆ, ಲೇಟೆಸ್ಟ್ ಜಡ್ಜ್ಮೆಂಟು. ಅದು ಲೋಕ ಅದಾಲತ್ತಲ್ಲೇ ಆದಂಥ ಕಾಂಪ್ರಮೈಸ್ ಡಿಕ್ರಿ, ಅದರ ಬಗ್ಗೆ ಮಾತಾಡುತ್ತೆ. ಅದರ ಕುರಿತು ಮಾತಾಡೋಕ್ಕೆ ನಿಮ್ಮ ಎದುರಿಗೆ ಕೂತಿದ್ದೀನಿ. ಸ್ವಲ್ಪ ವಿವರವಾಗಿ ತಿಳ್ಕೊಬೇಕು ನೀವು. ಸ್ವಲ್ಪ ಬದಲಾವಣೆ ಹೇಳಿದ್ದಾರೆ, ಅದೇನು ಅಂತ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಈಗ ನಿಮಗೆಲ್ಲ ಗೊತ್ತಿದೆ, ನಾನು ಹಿಂದೊಂದು ವಿಡಿಯೋ ಮಾಡಿದ್ದೀನಿ, ಮತ್ತು ಮತ್ತೆ ಬೇರೆ ಬೇರೆ ಸಂದರ್ಭಗಳಲ್ಲೂ ಹೇಳಿದ್ದೆ. ನೀವು ಯಾವುದಾದ್ರೂ ಕೇಸ್ನಲ್ಲಿ ಪಾರ್ಟಿಗಳು ರಾಜಿ ಮಾಡಿಕೊಂಡ್ರೆ ಆರ್ಡರ್ 23ನಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅಪ್ಲಿಕೇಶನ್ ಸಿವಿಲ್ ಕೋರ್ಟಲ್ಲಿ ಹಾಕ್ಬಿಟ್ಟು ನೀವಿಬ್ಬರು ಒಪ್ಕೊಂಡಿದ್ರಿ ಅಂತ ಹೇಳಬೇಕಾಗತ್ತೆ. ಏನೇನು ಒಪ್ಕೊಂಡಿದ್ದೀರಾ ಷರತ್ತುಗಳನ್ನು ಹೇಳ್ಬಿಟ್ಟು ಸೈನ್ ಹಾಕಿ ಕೊಡಬೇಕಾಗತ್ತೆ. ಕೋರ್ಟ್ ಅದ್ರ ಮೂಲಕ ಆ ಒಂದು ಪ್ರಕಾರದಲ್ಲಿ ಆ ಷರತ್ತುಗಳಿಗೆ ಅನುಗುಣವಾಗಿ ಡಿಕ್ರಿ ಪಾಸ್ ಮಾಡುತ್ತೆ, ಆಯಿತಾ? ಒಂದು. ಎರಡನೇದಾಗಿ ಯಾವುದೇ ಸಂದರ್ಭದಲ್ಲಿ ನಿಮಗೆ ಆ ಒಂದು ಡಿಕ್ರಿನ ಪಡ್ಕೊಳ್ಳೋದಕ್ಕೆ ಯಾರೇ ಆದರೂ ಪಾರ್ಟಿಗಳು ಮೋಸ ಮಾಡಿದ್ದಾರೆ ಅಂತ ನಿಮ್ಗೆ ಅನಿಸಿದರೆ, ಆಗ ನಾನು ನಿಮ್ಗೆ ಹೇಳಿದ್ದೆ, ಆ ಒಂದು ಮೋಸದ ರಾಜಿ ಡಿಕ್ರಿಯನ್ನು ಪ್ರಶ್ನೆ ಮಾಡೋಕ್ಕೆ ನೀವು ಅಪೀಲಿಗೆ ಬಿಲ್ ಹಾಕಕ್ಕೆ ಬರಲ್ಲ, ಬೇರೆ ಯಾವ ಕೋರ್ಟಿಗೂ ಹೋಗಕ್ಕೆ ಬರಲ್ಲ. ನೀವು ಅದೇ ಕೋರ್ಟಲ್ಲಿ ಆರ್ಡರ್ 23 ರೂಲ್ 3A CPCನಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಮೋಸ ಮಾಡಿ ಪಡ್ಕೊಂಡಿದ್ದಾರೆ, ದಯವಿಟ್ಟು ಇದನ್ನು ರದ್ದು ಮಾಡಿ ಅಂತ. ಆಗ ಕೋರ್ಟು ತಮ್ಮ ವಾದವನ್ನು ಗಮನಿಸಿ ಅಲ್ಲಿರ್ತಕ್ಕಂಥ ಡಿಕ್ರಿ ಸಂದರ್ಭವನ್ನು ಅವಲೋಕನೆ ಮಾಡಿ ಅದನ್ನು ಅದು ಮೋಸದಿಂದ ಪಡ್ಕೊಂಡಿದ್ದಾರೆ ಅಂತಾದರೆ ಅದು ರದ್ದು ಮಾಡುತ್ತೆ. ಆಗ ಕೇಸು ಮೊದಲಂತ ನಡೆಯುತ್ತೆ. ನೀವು ಬೇಕಾದ್ರೆ ಹೊಸದಾಗಿ ರಾಜಿ ಮಾಡ್ಕೋಬೋದು, ಇಲ್ಲ ಕೇಸನ್ನು ನಡೆಸ್ಬೋದು. ಇದು ಕಾನೂನು ಪರಿಸ್ಥಿತಿ ನಿಮಗೆ ಹೇಳಿದ್ದೆ. ಈಗ ಅದು ನಾವೆಲ್ಲ ಅಂದ್ಕೊಂಡಿದ್ವಿ, ಈ ಲೋಕ ಅದಾಲತ್ತಲ್ಲಿ ಆದಂಥ ರಾಜಿ ಇರುತ್ತಲ್ಲ, ಅದಕ್ಕೂ ಅದೇ ಅನ್ವಯ ಆಗುತ್ತೆ ಅಂತ. ಇಲ್ಲ, ಅನ್ವಯ ಆಗಲ್ಲ ಅಂತ ನಮ್ಮ ಹೈಕೋರ್ಟ್ ಹೇಳುತ್ತೆ. ಈ ಲೋಕ ಅದಾಲತ್ ಅಂತಕ್ಕಂಥದ್ದು ಏನಿದೆ, ಅದು ಲೀಗಲ್ ಸರ್ವಿಸಸ್ ಅಥಾರಿಟೀಸ್ ಆ್ಯಕ್ಟ್ ಅಂತ ಒಂದು ಕಾನೂನಿದೆ. ಆ ಪ್ರಕಾರ ರಚನೆ ಆದಂಥ ಒಂದು ಸಂಸ್ಥೆ ಅಥವಾ ಒಂದು ಕಾನೂನುಬದ್ಧ ವ್ಯವಸ್ಥೆ, ಗೊತ್ತಾಯ್ತಾ? ಅಲ್ಲಿ ಅದು ಆ ಕಾನೂನಿನನ್ವಯ ಕೆಲಸ ಮಾಡುತ್ತೆ. ಆ ಯಾವ ಡಿಕ್ರಿ ನೀವು ಕಾಂಪ್ರಮೈಸ್ ಆಗ್ತೀರಾ ಲೋಕ ಅದಾಲತ್ತಲ್ಲಿ ಹೋಗ್ಬಿಟ್ಟು, ಆ ಲೀಗಲ್ ಸರ್ವಿಸಸ್ ಅಥಾರಿಟೀಸ್ ಆ್ಯಕ್ಟ್ ಏನು ಹೇಳುತ್ತೆ ಅಂದರೆ, ಲೋಕ ಅದಾಲತ್ತಲ್ಲಿ ಯಾವ ಡಿಕ್ರಿ ಮಾಡಿ ನೀವು ರಾಜಿ ಮಾಡ್ಕೊಳ್ತೀರಾ ಆ ಡಿಕ್ರಿ ಫೈನಲ್ಲು, ಯಾವುದೇ ಕೋರ್ಟಲ್ಲೂ ಅಪೀಲ್ ಹಾಕಿ ಕೇಳಕ್ಕೆ ಬರಲ್ಲ ಅಂತ. ಅಂದರೆ ದಾವಾ ಗೀವಾ ಹಾಕೋದಕ್ಕೆ ಅಲ್ಲಿ ಪ್ರತಿಬಂಧ ಇದೆ, ಅಪೀಲ್ ಹಾಕೋದಕ್ಕೂ ಪ್ರತಿಬಂಧ ಇದೆ, ಅಲ್ಲಿ ಕ್ವಶನ್ನೇ ಮಾಡೋಕ್ಕೆ ಬರಲ್ಲ, ಫೈನಲ್ ಆಗಿಬಿಡುತ್ತೆ, ಗೊತ್ತಾಯ್ತಾ? ಇಂಥ ಸಂದರ್ಭದಲ್ಲಿ ಈ ಥರದ ಒಂದು ಕೇಸು ಹೈಕೋರ್ಟಿನ ಮುಂದೆ ಬಂದಿತ್ತು. ಈ ಸವದತ್ತಿ, ಬೆಳಗಾಂ ಜಿಲ್ಲೆ ಸವದತ್ತಿಯ ಜೂನಿಯರ್ ಡಿವಿಷನ್ ಕೋರ್ಟಲ್ಲಿ, ಗೊತ್ತಾಯ್ತಾ, ಒಂದು ಕೇಸ್ ನಡೆಯುತ್ತೆ. ಆ ಕೇಸು ರಾಜಿಯಲ್ಲಿ ಅಂತ್ಯಗೊಳ್ಳುತ್ತೆ, ಲೋಕ ಅದಾಲತ್ ಮುಂದೆ ರಾಜಿ ಆಗತ್ತೆ. ಆಗ ಆ ಕೋರ್ಟಿನ ಆ ಒಂದು ಕೇಸಿನ ಒಬ್ಬ ಪಾರ್ಟಿ ಈ ಇನ್ನೊಂದು ದಾವಾ ಹಾಕ್ತಾರೆ. ಯಾಕೆ ಹಾಕ್ತಾರೆ ಅಂದರೆ, ಈಗ ನಾ ಇಂಥ ಕೇಸ್ನಲ್ಲಿ ಪಡ್ಕೊಂಡಂಥ ಏನು ರಾಜಿ ಆಗಿದ್ದೀವಿ, ರಾಜಿ ಡಿಕ್ರಿ ಆಗಿದೆ, ಅದು ಮೋಸದಿಂದ ಪಡ್ಕೊಂಡಿದ್ದು ಲೋಕ ಅದಾಲತ್ ಮುಂದೆ ಅದು ರದ್ದುಪಡಿಸ್ಬೇಕು ಅಂತ ಒಂದು ದಾವಾ ಹಾಕ್ತಾರೆ. ಆಗ ಜೂನಿಯರ್ ಡಿವಿಷನ್ ಕೋರ್ಟು ಏನು ಮಾಡುತ್ತೆ, ಅದನ್ನು ಅಲೋ ಮಾಡುತ್ತೆ. ಅಲೋ ಮಾಡಿ ಆಯಿತು, ಹಿಂದೆ ರಾಜಿ ಮೋಸದಿಂದ ಆಗಿದೆ, ಗೊತ್ತಾಗಿದೆ, ಅದನ್ನು ರದ್ದು ಮಾಡ್ತಾ ಇದ್ದೀವಿ, ಆ ಡಿಕ್ರಿ ಜಡ್ಜ್ಮೆಂಟ್ ಎರಡು ರದ್ದಾಗಿದೆ ಅಂತ ಹೇಳುತ್ತೆ. ಗೊತ್ತಾಯ್ತಾ? ಆಗ ಆ ಪಾರ್ಟಿ, ಎದುರುಗಡೆ ಪಾರ್ಟಿ ಏನು ಮಾಡ್ತಾರೆ, ಅವರು ಸೌದತ್ತಿಯ ಸೀನಿಯರ್ ಡಿವಿಷನ್ ಕೋರ್ಟಲ್ಲಿ ರೆಗ್ಯುಲರ್ ಅಪೀಲ್ ಹಾಕ್ತಾರೆ, ಒಂದು ಅಪೀಲ್ ಹಾಕ್ತಾರೆ. ಹೀಗೆ ಸಿವಿಲ್ ಕೋರ್ಟು ಅಲೋ ಮಾಡಿದೆ, ಡಿಕ್ರಿ ಏನು ರಾಜಿ ಡಿಕ್ರಿ ಆಗಿತ್ತು ಅದನ್ನು ಕ್ಯಾನ್ಸಲ್ ಮಾಡಿದೆ, ರದ್ದು ಮಾಡಿದೆ, ಅದು ತಪ್ಪು ಅಂತ ಹೇಳಿ. ಆಗ ರೆಗ್ಯುಲರ್ ಕೋರ್ಟು ರೆಗ್ಯುಲರ್ ಅಪೀಲ್ನಲ್ಲಿ ಏನು ಕೇಸ್ ಏನು ಮಾಡುತ್ತೆ ಕೋರ್ಟು ಅಂದರೆ, ಕಾನೂನಲ್ಲಿ ಅವಕಾಶ ಇಲ್ಲ, ಲೀಗಲ್ ಸರ್ವಿಸ್ ಅಥಾರಿಟಿಯಲ್ಲಿ ಅವಕಾಶ ಇಲ್ಲ ಅಪೀಲ್ ಹಾಕೋದಕ್ಕೆ, ಅದೇ ಫೈನಲ್ ಆಗುತ್ತೆ. ಆದ್ದರಿಂದ ಆ ಒಂದು ಹಿಂದೆ ರಾಜಿ ಡಿಕ್ರಿ ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಬರೋದಿಲ್ಲ ಅಂಥೇಳಿ ಇವರ ಅಪೀಲನ್ನು ಅಲೋ ಮಾಡುತ್ತೆ. ಹಿಂದೆ ಕೆಳಗಡೆ ಕೋರ್ಟ್ ಮಾಡಿರ್ತಕ್ಕಂಥ ತಪ್ಪು ಅಂತ ಹೇಳುತ್ತೆ. ಆ ಒಂದು ಸೌದತ್ತಿ ಕೋರ್ಟಿನ ಏನು ಜಡ್ಜ್ಮೆಂಟ್ ಇದೆ ಅದನ್ನು ಹೈಕೋರ್ಟಲ್ಲೇ ಅವರು ಕ್ವಶನ್ ಮಾಡಿದ್ದಾರೆ. ಗೊತ್ತಾಯ್ತಾ? ಆ ಕೇಸ್ ಯಾವುದು ಅಂದರೆ ಶಾಂತವ್ವ ವರ್ಸಸ್ ಹನುಮಂತ ಭಜಂತ್ರಿ, ಹನುಮಂತ ಭೀಮಪ್ಪ ಭಜಂತ್ರಿ ಅಂಥೇಳಿ, ಅದು MSC ಅಂತ, ಮಿಸ್ಲೇನಿಯಸ್ ಸೆಕೆಂಡ್ ಅಪೀಲ್. ಅದರ ನಂಬರು 1000010 of 21, ಅಂದರೆ 13010, ಗೊತ್ತಾಯ್ತಾ? ಅದು 2021ನೇ ಇಸ್ವಿ. ಅದು ಜಡ್ಜ್ಮೆಂಟ್ ಆಗಿರ್ತಕ್ಕಂಥದ್ದು ಮೊನ್ನೆ ಈ ಫೆಬ್ರವರಿ ತಿಂಗಳ 2ನೇ ತಾರೀಕು ಆಗಿದೆ ಜಡ್ಜ್ಮೆಂಟು. ಅದರಲ್ಲಿ ಏನಾಗಿದೆ, ಈ ಮೊದಲು ಡಿಕ್ರಿ ಆಗಿದ್ದನ್ನು ಕ್ವಶನ್ ಮಾಡಿ ಒಂದು ದಾವಾ ಹಾಕಿದ್ವಿ, ಆ ದಾವಾ ಅಲೋ ಮಾಡಿ ರಾಜಿ ಡಿಕ್ರಿನ ರದ್ದು ಮಾಡಿದ್ರು. ಮತ್ತು ಎದುರುಗಡೆ ಪಾರ್ಟಿ ಅಪೀಲ್ ಬಂದರು, ಆ ಅಪೀಲ್ ಕೋರ್ಟಲ್ಲಿ ಸಿವಿಲ್ ಡಿವಿಷನ್ ಕೋರ್ಟು ಅದನ್ನು ರದ್ದು ಮಾಡಿದೆ. ಅಂದರೆ ರಾಜಿ ಡಿಕ್ರಿನ ತಪ್ಪು, ಅದು ಮಾಡ್ಕೋಬಾರಿತ್ತು ಅಂತ ಹೇಳಿದಂಥ ಒಂದು ಜಡ್ಜ್ಮೆಂಟನ್ನು ಅಲ್ಲಗಳೆದಿದೆ, ಅದನ್ನು ರದ್ದು ಮಾಡಿದೆ, ಆದ್ದರಿಂದ ನಾವು ಕೋರ್ಟಿಗೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಇಲ್ಲಿ ಕೋರ್ಟಿನ ಮುಂದೆ ಬಂದಂಥ ಪ್ರಶ್ನೆಗಳು ಒಂದು ಎರಡು ಮೂರು. ಈಗ ಲೋಕ ಅದಾಲತ್ತಲ್ಲಿ ರಾಜಿ ಮಾಡಿಕೊಂಡು ಡಿಕ್ರಿ ಆದರೆ ಅದಕ್ಕಿರ್ತಕ್ಕಂಥ ಮಾರ್ಗ ಏನು, ತಪ್ಪಾದರೆ ಮೋಸ ಆದರೆ ಅಂತ. ಅಲ್ಲಿ ಆರ್ಡರ್ 23 ರೂಲ್ 3 ಏನಲ್ಲಿ CPCಲಿ ಹಾಕಕ್ಕೆ ಬರುತ್ತಾ ಅಂತ ಇಲ್ಲ. ಆ ಲೀಗಲ್ ಸರ್ವಿಸಸ್ ಅಥಾರಿಟಿ ಆ್ಯಕ್ಟ್ ಏನಿದೆ ಅದು ಅದಕ್ಕೆ ಪ್ರತಿಬಂಧ ಹೇರಿದೆ. ಯಾವುದೇ ರೀತಿಯ ಒಂದು ಅಪೀಲನ್ನು ದಾವನ್ ಹಾಕಕ್ಕೆ ಅದು ಬಿಡ್ತಾ ಇಲ್ಲ, ಅವಕಾಶ ಕೊಡಲ್ಲ ಆ ಒಂದು ಕಾಯ್ದೆ. ಆದ್ದರಿಂದ ಹೈಕೋರ್ಟು ಈ ಸಂದರ್ಭವನ್ನು ಗಮನಿಸಿ ನಿಮಗೆ ಬೇರೆ ಏನು ದಾರಿ ಇಲ್ಲದೆ ಇರೋದ್ರಿಂದ ಆ ಒಂದು ಲೀಗಲ್ ಸರ್ವಿಸಸ್ ಅಥಾರಿಟಿ ಆ್ಯಕ್ಟಲ್ಲಿ ನಿಮಗೆ ಅಪೀಲ್ ಹಾಕೋದಕ್ಕೂ ಅವಕಾಶ ಇಲ್ಲ. ಆ ಜಡ್ಜ್ಮೆಂಟ್ ಡಿಕ್ರಿ ಫೈನಲ್ ಲೋಕ ಅದಾಲತ್ ಆಗಿದ್ದು ಅಂತ ಹೇಳೋದ್ರಿಂದ ನಿಮಗೆ ಮೋಸ ಆಗಿದೆ ಅಂದರೆ ನೀವು ರಿಟ್ ಪಿಟಿಷನ್ ಹಾಕಬೇಕು, ಅದು ರಿಟ್ ಜ್ಯೂರಿಸ್ಡಿಕ್ಷನ್ ಬರುತ್ತೆ, ಹೈಕೋರ್ಟಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಮತ್ತೆ ಮತ್ತೆ ಎದುರುಗಡೆ ಲಾಯರಲ್ಲಿ ಮಾತಾಡ್ತಾರೆ ಏನಂದರೆ, ರಿಟ್ ಪಿಟಿಷನಲ್ಲಿ ಮೋಸ ಆಗಿದೆ ಅಂತ ಕೋರ್ಟ್ ಹೆಂಗೆ ಕಂಡುಹಿಡಿಯುತ್ತಿಲ್ಲಿ ಅಂತ. ಅದು ಹೈಕೋರ್ಟಿಗೆ ಬಿಟ್ಟಂಥ ವಿಚಾರ. ಮೋಸ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಏನು ಮಾಡಬೇಕು, ಯಾವ ಮೆಥಡನ್ನು ಅನುಸರಿಸಬೇಕು ಅಂತಕ್ಕಂಥದ್ದು ಹೈಕೋರ್ಟಿಗೆ ಸಂಬಂಧಪಟ್ಟ ವಿಚಾರ, ಅದು ಹೈಕೋರ್ಟ್ ನೋಡ್ಕೊಳ್ಳುತ್ತೆ. ಆದರೆ ಸಿವಿಲ್ ಕೋರ್ಟ್ ಮುಂದೆ ನಿಮ್ಮ ದಾವಾ ಅಥವಾ ಮೇಂಟೈನಬಲ್ ಹೌದೋ ಅಲ್ಲೋ ಅಂತಕ್ಕಂಥದ್ದೇ ಮುಖ್ಯವಾದ ಪ್ರಶ್ನೆ. ನಿಮ್ಮ ಈ ಒಂದು ಲೋಕ ಅದಾಲತ್ನಲ್ಲಿ ಆದಂಥ ರಾಜಿ ಡಿಕ್ರಿ ಏನಿದೆ ಅದನ್ನು ಎಲ್ಲೂ ಚಾಲೆಂಜ್ ಮಾಡೋಕ್ಕೆ ಬರಲ್ಲ, ಎಲ್ಲೂ ಅಪೀಲ್ ಹಾಕಕ್ಕೆ ಬರಲ್ಲ. ನೀವು ಅದನ್ನು ರಿಟ್ ಪಿಟಿಷನ್ ಮೂಲಕನೇ ಚಾಲೆಂಜ್ ಮಾಡಬೇಕು, ಇದು ಕಾನೂನು ಅನ್ನುವಂಥ ಒಂದು ಅಪರೂಪದ ಜಡ್ಜ್ಮೆಂಟನ್ನು ಕೊಟ್ಟಿದೆ. ಅದು ಸುಪ್ರೀಂ ಕೋರ್ಟ್ನ ಒಂದು ಜಡ್ಜ್ಮೆಂಟ್ನ ಉದಾಹರಿಸಿ ಕೊಟ್ಟಿದೆ. ಆದರೂ ಕೂಡ ನಮ್ಮ ಹೈಕೋರ್ಟಿನ ಜಡ್ಜ್ಮೆಂಟು, ಇತ್ತೀಚೆಗೆ ಬಂದಂಥ ಜಡ್ಜ್ಮೆಂಟು ಬಹಳ ಗಮನಾರ್ಹವಾದ ಜಡ್ಜ್ಮೆಂಟು. ಈ ಜಡ್ಜ್ಮೆಂಟ್ ಪ್ರಕಾರ ಯಾರೇ ಆದರೂ ಲೋಕ ಅದಾಲತ್ತಲ್ಲಿ ರಾಜಿ ಮಾಡ್ಕೊಂಡು ಡಿಕ್ರಿ ಮಾಡಿಕೊಂಡ್ರೆ ಅವರು ಅದೇ ಕೋರ್ಟಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಿ ಅದನ್ನು ರದ್ದು ಮಾಡಿ ಅಂತ ಕೇಳಕ್ಕೆ ಬರೋದಿಲ್ಲ. ಕೋರ್ಟಲ್ಲಿ ಮಾಡ್ಕೊಂಡಂಥ ಡಿಕ್ರಿಗೂ ಲೋಕ ಅದಾಲತ್ತಲ್ಲಿ ಮಾಡ್ಕೊಂಡಂಥ ಡಿಕ್ರಿಗೂ ವ್ಯತ್ಯಾಸವನ್ನು ಗೊತ್ತು ಮಾಡಿದೆ ಈ ಜಡ್ಜ್ಮೆಂಟು. ನೀವು ಕೋರ್ಟಲ್ಲಾದಂಥ ಡಿಕ್ರಿಯನ್ನು ಆರ್ಡರ್ 23 ರೂಲ್ 3A ನಲ್ಲಿ ಅಪ್ಲಿಕೇಶನ್ ಹಾಕಿ ಅದೇ ಕೋರ್ಟಲ್ಲಿ ರದ್ದು ಮಾಡಿ ಅಂತ ಕೇಳ್ಬೋದು. ಆದರೆ ಲೋಕ ಅದಾಲತ್ತಲ್ಲಾದಂಥ ಒಂದು ರಾಜಿ ಅದರ ಮೂಲಕ ಆದಂಥ ಡಿಕ್ರಿ ಏನಿದೆ ಅದು ಅದೇ ಕೋರ್ಟಿನ ಸಿವಿಲ್ ಕೋರ್ಟ್ ಡಿಕ್ರಿ ಅಂತ ಆದರೂ ಕೂಡ ಅದು ಲೋಕ ಅದಾಲತ್ತಲ್ಲಿ ಮಾಡಿಕೊಂಡಿದ್ದು, ಯಾವ ಪಾರ್ಟಿನೂ ಯಾವುದೇ ಸಿವಿಲ್ ಕೋರ್ಟ್ಗೆ ಹೋಗೋಕ್ಕಾಗೋದಿಲ್ಲ. ಆದ್ದರಿಂದ ಅವರು ಕಟ್ಟ ಕಡೆಯ ಜ್ಯೂರಿಸ್ಡಿಕ್ಷನ್ನು ಮತ್ತು ಅವಕಾಶ ಅಂದರೆ ಸಂವಿಧಾನದ 226 ಅಥವಾ 32ರ ಅಡಿಯಲ್ಲಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡಬೇಕು. ನೀವು ನಿಮ್ಮ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕಿ ಅದನ್ನು ಚಾಲೆಂಜ್ ಮಾಡ್ಬೋದು. ಏನು ಮೋಸ ಆಗಿದೆ ಅಂತ ಕೋರ್ಟಿಗೆ ಮನವರಿಕೆ ಮಾಡಿಕೊಟ್ರೆ ಅದನ್ನು ತನಿಖೆ ಮಾಡಿ ಏನು ಮಾಡ್ಬೋದು ಅಂತಕ್ಕಂಥ ಒಂದು ಮೆಥಡನ್ನು ಮತ್ತು ರೀತಿ ನೀತಿಯನ್ನು ಹೈಕೋರ್ಟ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿ ಆ ಒಂದು ಏನು ಸಿವಿಲ್ ಕೋರ್ಟ್ ಜಡ್ಜ್ಮೆಂಟ್ ಆಗಿತ್ತು ಅದನ್ನು ಎತ್ತಿಡಿದಿದೆ. ಏನು ಬರಲ್ಲ, ಇದು ಸಿವಿಲ್ ಕೋರ್ಟಿಗೆ ಬರಲ್ಲ ಅಂತ ಹೇಳಿತ್ತಲ್ಲ, ಆ ಜಡ್ಜ್ಮೆಂಟನ್ನು ಎತ್ತಿಡಿದಿದೆ. ಇದು ಇವತ್ತಿನ ಕಾನೂನು ಪರಿಸ್ಥಿತಿ. ಇದರ ಮೂಲಕ ನಾನು ನಿಮಗೆ ಒಂದು ವಿಷಯವನ್ನು, ಬಹಳ ಮುಖ್ಯವಾದ ವಿಷಯವನ್ನು ಹೇಳ್ತಾ ಇದ್ದೀನಿ. ನೀವು ಕೋರ್ಟಿನ ರಾಜಿ ಮಾಡಿಕೊಂಡ್ರೆ ಓಕೆ, ಅದು ಅಲ್ಲೇ ಅದೇ ಕೋರ್ಟಲ್ಲಿ ಕ್ವಶನ್ ಮಾಡ್ಬೋದು. ಆದರೆ ಲೋಕ ಅದಾಲತ್ತಲ್ಲಾದಂಥ ರಾಜಿ ಡಿಕ್ರಿಯನ್ನು ನೀವು ಹೈಕೋರ್ಟ್ನಲ್ಲೇ ಚಾಲೆಂಜ್ ಮಾಡಬೇಕು. ಹೈಕೋರ್ಟೇ ಅದರ ಬಗ್ಗೆ ತನಿಖೆ ಮಾಡಿ ವಿಚಾರಣೆ ಮಾಡಿ ಮೋಸ ಆಗಿದೆಯೇ ಇಲ್ವೇ ಅಂತಕ್ಕಂಥದ್ದನ್ನು ವಿಷಯನ ಅದು ಗಮನಿಸಿ ತೀರ್ಮಾನ ತಗೊಳುತ್ತೆ. ಈ ಜಡ್ಜ್ಮೆಂಟನ್ನ ಮತ್ತು ಅದರ ಒಂದು ತೀರ್ಪಿನ ಸಾರವನ್ನು ನಿಮ್ಮ ಗಮನಕ್ಕೆ ತಂದು ನಿಮಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಹೈಕೋರ್ಟ್ ರಿಟ್ ಜ್ಯೂರಿಸ್ಡಿಕ್ಷನ್ ಬರುತ್ತೆ, ಆಗ ಲೋಕ ಅದಾಲತ್ ರಾಜಿ ಆದದ್ದು. ಆದ್ದರಿಂದ ನೀವು ಲೋಕ ಅದಾಲತ್ತಲ್ಲಿ ರಾಜಿ ಮಾಡಿಕೊಂಡು ಮೋಸ ಆಗಿದೆ ಅಂತಾದರೆ ನೀವು ಹೈಕೋರ್ಟಿಗೆ ಬರಬೇಕು. ಇದು ಕಾನೂನಿನ ಪರಿಸ್ಥಿತಿ. ಈ ಸ್ಥಿತಿಯನ್ನು ಎಲ್ಲರೂ ಫಾಲೋ ಮಾಡಬೇಕಾಗತ್ತೆ, ಎಲ್ರಿಗೂ ಅನ್ವಯ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.